Welcome back to my new vlog. ಇವತ್ತು ನಾವು ಫ್ಲವರ್ ಶೋಗೆ ಹೋಗಿದ್ವಿ. ಆ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಡೈಲಿ ರುಟೀನ್ ವ್ಲಾಗು ಇರುತ್ತೆ. ಆ್ಯಂಡ್ ಏನಂದರೆ, ನಾವು ಫ್ಲವರ್ ಶೋಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಾನೇ ಇದ್ವಿ, ಆಗಲೇ ಇಲ್ಲ. ಆ್ಯಂಡ್ ಫೈನಲಿ ಲಾಸ್ಟ್ ಡೇ ಅಂತೂ ಇವತ್ತಂತೂ ಮಿಸ್ ಮಾಡದೆ ಹೋಗಲೇಬೇಕು ಅಂತ ಮೊನ್ನೆ ಹೋಗಿದ್ವಿ. ಆ್ಯಂಡ್ ಅದಕ್ಕೆ ಇಂಟ್ರೊಡಕ್ಷನ್ ಕೊಡೋದೇ ಮರ್ತ್ಕೊಂಡ್ಬಿಟ್ಟಿದೆ, ಅದಕ್ಕೆ ಇವಾಗ ಇಂಟ್ರೊಡಕ್ಷನ್ ಕೊಡೋಣ ಅಂತ ಕೊಡ್ತಾ ಇದ್ದೀನಿ. ಆ್ಯಂಡ್ ಅಲ್ಲೇ ಹೋಗಿ ಊಟ ಎಲ್ಲ ಅಲ್ಲೇ ಮಾಡ್ಕೊಂಡು ಬಂದ್ವಿ. ಒಂಥರ ಚೆನ್ನಾಗಿತ್ತು. ನಾನು ಇದು ಕಾರ್ತಿ ಮೂರೇ ಜನ ಹೋಗಿದ್ವಿ. ನಾನು ಆಫೀಸ್ ಮುಗಿಸ್ಕೊಂಡು ಡೈರೆಕ್ಟ್ ಮಂಡ್ಯಗೆ ಹೋಗಿದ್ದೆ. ಅವರು ಕಾರ್ತಿ ಮತ್ತು ಯದು ಅಲ್ಲಿಗೆ ಬಂದಿದ್ದರು. ಎಲ್ಲ ಓಡಾಡ್ಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಫ್ಲವರ್ ಶೋ ಲಾಸ್ಟ್ ಡೇ ಅಲ್ವಾ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಜನ ಇದ್ದರು. ಮಂಡ್ಯದಲ್ಲಿ ಡಿ ಸಿ ಪಾರ್ಕ್ ಇತ್ತಲ್ಲ, ಅಲ್ಲಿ ಫ್ಲವರ್ ಶೋ ನಡೀತಾ ಇತ್ತು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮೊದಲು ಒಂದ್ಸಲ ಮಾಡಿದರು, ಅವಾಗ ನಾನು ಹೋಗೋಕ್ಕಾಗಿರಲಿಲ್ಲ. ಈ ಸಲ ಕಾರ್ತಿ ಹೋಗೋಣ ಹೋಗೋಣ ಅಂತ ಹೇಳ್ತಾಯಿದ್ರು, ಅದಕ್ಕೆ ಹೋಗಿ ಬರೋಣ ಅಂತ ಹೋಗಿದ್ವಿ. ಯದುನು ತುಂಬ ಎಂಜಾಯ್ ಮಾಡ್ದ. ಅಲ್ಲಿ ಫಿಶ್ ಎಲ್ಲ ಇತ್ತು, ಅದು ನೋಡ್ಕೊಂಡು ಫುಲ್ ಖುಷಿ ಪಡ್ತಾ ಇದ್ದ. ಆ್ಯಂಡ್ ಇದು ಸಿಲ್ಕ್ ವರ್ಮ್ ಮಾಡಿದರು. ನಾನು ಸ್ವಲ್ಪ ಕ್ಲಿಪ್ಪಿಂಗ್ ಮಾತ್ರ ತೊಗೊಂಡಿದ್ದೀನಿ, ಪೂರ್ತಿ ತೊಗೊಳಕ್ಕಾಗಲಿಲ್ಲ. ಆ್ಯಂಡ್ ಮಶ್ರೂಮ್ ಮಾಡಿದರು, ಎಲ್ಲ ಚೆನ್ನಾಗಿತ್ತು. ನನ್ನ ಫೇಸ್ ಸ್ವಲ್ಪ ಟಯರ್ಡಾಗಿ ಕಾಣಿಸ್ತಾ ಇತ್ತು, ಏನಕ್ಕಂದರೆ ಡೈರೆಕ್ಟ್ ಆಫೀಸಿಂದನೇ ಹೋಗಿದ್ದೆ, ನಾನು ಫ್ರೆಶ್ ಅಪ್ ಏನೂ ಆಗಿರಲಿಲ್ಲ, ಅದಕ್ಕೆ ಸ್ವಲ್ಪ ಟಯರ್ಡ್ನೆಸ್ ಕಾಣಿಸ್ತಾ ಇರ್ಬೋದು. ಆ್ಯಂಡ್ ಕಪ್ ಕೂಡ ಮಾಡಿದರು. ನಾನು I P L cup ಅಂದ್ಕೊಬಿಟ್ಟಿದ್ದೆ, ಅದು I P L ಮಾಡಿರಲಿಲ್ಲ, ಟೀಮ್ ಇಂಡಿಯಾ ಕಪ್ ಮಾಡಿದರು. ಆ್ಯಂಡ್ ಅಲ್ಲೇ ಹೊರ್ಗಡೆನೆ ಏನಂದರೆ ಫುಡ್ ಸ್ಟ್ರೀಟ್ ಥರ ಎಲ್ಲನೂ ಇಟ್ಕೊಂಡಿದ್ರು. ಅಲ್ಲಿ ತಿನ್ನೋಣ ಅಂತ ಬಜ್ಜಿ ತೊಗೊಂಡ್ವಿ. ಆದರೆ ಬಜ್ಜಿ ನನಗೇನೋ ಒಂಚೂರು ಲೈಕ್ ಆಗಲಿಲ್ಲ, ಅದಕ್ಕೆ ಅಲ್ಲೇನೂ ತಗೊಳಕ್ಕೆ ಹೋಗಲಿಲ್ಲ. ಮೈಸೂರು ಫ್ಲವರ್ ಶೋ ಅಷ್ಟೊಂದೇನು ಫ್ಲವರ್ಸ್ ಇರಲಿಲ್ಲ, ಆದ್ರೂ ಚೆನ್ನಾಗಿ ಮಾಡಿದರು. ಇದೇ ರೀತಿ ಮಾಡ್ತಾ ಮಾಡ್ತಾ ಇಂಪ್ರೂವ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಲೈಟಿಂಗ್ಸ್ ಎಲ್ಲ ದಸರಾ ದಸರಾ ಸಾರಿ ದಸರಾದಲ್ಲಿ ಇರುತ್ತಲ್ಲ, ಆ ಥರನೇ ಫೀಲ್ ಮಾಡ್ಕೊಂಡು ಎಲ್ಲ ತುಂಬ ಫೋಟೋಸ್ ಎಲ್ಲ ತೊಗೊಳ್ತಾ ಇದ್ದರು. ಆ್ಯಂಡ್ ಇಲ್ಲಿ ಸುತ್ತ ಲೈಟಿಂಗ್ ಹಾಕಿ ಚೆನ್ನಾಗಿ ಮಾಡಿದರು, ಒಂಥರ ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಫುಡ್ಡು ಅಷ್ಟೇ ಎಲ್ಲನೂ ಇಟ್ಟಿದ್ರು, ದೋಸೆ ಚಾಟ್ಸ್ ತುಂಬ ಇತ್ತು, ಫಿಶು ಇಟ್ಟಿದ್ದರು. ತಿನ್ನೋರೆಲ್ಲ ತಿಂತಾಯಿದ್ರು. ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ವಲ್ಲ, ಅದಕ್ಕೆ ನಾನು ಬೇಡ ಅಂತ ಅಂದ್ಕೊಂಡೆ. ಆದಮೇಲೆ ದೇವ್ರುಗಳೂ ಇಟ್ಟಿದ್ದರು, ಸುಮಾರು ದೇವ್ರ ಫೋಟೋಸ್ ಎಲ್ಲ ಮಾಡಿ ಫ್ರೇಮ್ಸ್ ಎಲ್ಲ ಮಾಡಿ ಇಟ್ಟಿದ್ರು. ಎಲ್ಲರೂ ಒಂದೊಂದು ಡಿವೈಡ್ ಮಾಡ್ಕೊಂಡು ಅವ್ರ ಕಾಂಟ್ರಿಬ್ಯೂಷನ್ನ ಅಲ್ಲಿ ಕೊಟ್ಟಿದ್ರು. ಇದೆಲ್ಲ ಫುಡ್ ಸ್ಟ್ರೀಟು. ಆ್ಯಂಡ್ ಶಾಪಿಂಗ್ ಮಾಡೋರ್ಗೂ ಸ್ವಲ್ಪ ಇತ್ತು, ಏನಾದರೂ ಶಾಪ್ ಮಾಡ್ಕೋಬೋದಿತ್ತು. ನಾನಂತೂ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಆ್ಯಂಡ್ ಗೇಮ್ ಆಡೋರ್ಗು ಒಂದು ಮೂರು ನಾಲ್ಕು ಗೇಮ್ ಇತ್ತು ಅನ್ಕೋತೀನಿ. ಕಾರ್ತಿ ತುಂಬ ಹೊಟ್ಟೆ ಹಸಿತಾ ಇದೆ, ಬಜ್ಜಿ ತೊಗೊಳ್ಳೋಣ ಅಂತ ತೊಗೊಂಡ್ರು. ಅದಂತೂ ನಂಗೆ ಒಂಚೂರು ಇಷ್ಟ ಆಗಲಿಲ್ಲ. ಆ್ಯಂಡ್ ನೆಕ್ಸ್ಟು ಅದೆಲ್ಲ ಮುಗಿಸ್ಕೊಂಡು ಇನ್ನೇನು ಟೈಮ್ ಆಗಿತ್ತಲ್ಲ, ಮಂಡ್ಯದಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಊಟಕ್ಕೆ ಹೋಗಿದ್ವಿ ಹೋಟೆಲ್ಗೆ.
ಏನು ಬೇಕು ಕಂದ? ಹ್ಞೂ, ಬರುತ್ತೆ. ಹೆಂಗೆ ತಿಂತೀಯ ಕಬಾಬ್ನ? ಬಾಯ್.
ನೆಕ್ಸ್ಟು ನಾವು ಅಲ್ಲಿ ಊಟ ಎಲ್ಲ ಮಾಡ್ಕೊಂಡು ಬಂದುಬಿಟ್ವಿ. ಬಂದು ನಾನು ವ್ಲಾಗ್ ಏನೂ ಕಂಟಿನ್ಯೂ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ಎದ್ದು ನಾನು ಕರೆದ್ರೂ ಬರಲಿಲ್ಲ. ಬಾ ಸ್ನಾನ ಮಾಡಿಸ್ಕೊಡ್ತೀನಿ ಅಂತ ಕರೆದೆ. ಈವ್ನಿಂಗ್ ಆಫೀಸಿಂದ ಬಂದು ಬರಲಿಲ್ಲ. ಅವಾಗ ಎಷ್ಟು ಡೌ ಮಾಡ್ತಾನೆ ನೋಡಿ. ಆ ವಿಡಿಯೋ ಕ್ಲಿಪ್ಪಿಂಗ್ನ ನೆಕ್ಸ್ಟ್ ಆ್ಯಡ್ ಮಾಡಿರ್ತೀನಿ. ರೂಮಿಂದ ಆಚೆ ನಡಿ. ನಾವು ಹೊಸ ಪಾಪು ತಗೋತಾ ಇದ್ದೀವಿ ಈಗ.
ಅಮ್ಮ ನಾನು
ನಾನು ಹೇಳಿದ ಮಾತು ಕೇಳಲ್ಲ, ನಾನು ಕರೆದಾಗ ಬರಲ್ಲ ನೀನು.
ಮುಂದಕ್ಕೆ
ಸ್ನಾನ ಮಾಡ್ಕೊಂಡಿದ್ಯಾ? ಮಾಡಿದ್ಯಾ? ನಡಿ ಸ್ನಾನ ಮಾಡಿ ನಡಿ.
ಬೆಟ್ಟು
ಹಾಂ, ಬ್ರಷ್ ತಗೊಂಡು ನ ಅಮ್ಮ ಕರೀತು ತಾನೇ ನಿನ್ನ? ಹಾಂ, ಏನಕ್ಕೆ ಬಂದಿಲ್ಲ ಅಮ್ಮನ ಹತ್ರ? ನಿನ್ನಲ್ವ ಏನು ಈಗ ಬಂದಿರೋದು ನೈಸ್ ಮಾಡ್ತಾ ಇರೋದು? ಅಮ್ಮನ ಹತ್ರ ಯಾಕೆ ಬಂದಿಲ್ಲ ಕರೆದಾಗ?
ಮತ್ತು ಹತ್ತು ನೀನು
ಹತ್ತು ನನ್ನ ಹತ್ರ ಬಂದಿಲ್ಲ ಈಗ. ಹತ್ತು ಹತ್ತು ಅಂದರೆ
ನಾನೇ
ಹತ್ಕೋ, ಹತ್ತು ಮತ್ತೆ
ನಾನೇ
ಹತ್ತು ನೀನೆ.
ನಾನೇ
ಹ್ಞೂ, ಯಾಕೆ ಬಂದಿಲ್ಲ ಅಮ್ಮನ ಹತ್ರ? ನಾನು ಕೇಳ್ತಾ ಇರೋದು ಇಷ್ಟೇ, ಅಮ್ಮನ ಹತ್ರ ಯಾಕೆ ಬಂದಿಲ್ಲ?
ಅದೇ ಅದು
ಹಾಂ, ಏನದು? ನಡಿ ನಮ್ಮ ರೂಮಿಂದ ಆಚೆಗೆ.
ಅದು ಅಲ್ಲಿ ಬನು ಅಲ್ಲಿ ಬನು ಅಲ್ಲಿ
ಹಾಂ, ಫೋನ್ನ ಅಲ್ಲಿ ಹಾಕ್ಬೇಕಾ? ಯಾರು ಹೇಳಿದ್ದಲ್ಲಿ ಹಾಕ್ಬೇಕಂತ?
ಬೊಮ್ಮ ಬನು ಅಲ್ಲಿ
ಫೋನಲ್ಲಿ ಹಾಕ್ಬಿಟ್ಟು ಏನು ಮಾಡಬೇಕು?
ಬನು ಅಲ್ಲಿ
ಹಾಕ್ಬಿಟ್ಟು ಏನು ಮಾಡಬೇಕು?
ಅಲ್ಲಿ ಬನು ಅಲ್ಲಿ ಬನು.
ಹಾಯ್ ಫ್ಯಾಮ್ ಅನ್ನು.
ಹ್ಞೂ
ಹಿಂದೆ ಬರಬೇಕು ನೀನು ಕಾಣಿಸ್ಬೇಕಂದ್ರೆ, ಮುಂದೆ ಇದ್ರೆ ಕಾಣಿಸ್ತೀಯಾ? ಹ್ಞೂ, ಮಾತಾಡು.
ಹ್ಞೂ.
ನೆಕ್ಸ್ಟು ನಾನು ಸಿಡಿ ಹಬ್ಬಕ್ಕೆ ಹೋಗಿದ್ವಿ. ಯಾವತ್ತು ಅಂದರೆ ಫ್ರೈಡೇ ಈವ್ನಿಂಗ್. ಅದನ್ನು ಈ ವ್ಲಾಗಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಲೈಟಿಂಗ್ಸ್ ಅಂತೂ ಮಳವಳ್ಳಿಲಿ ತುಂಬ ಚೆನ್ನಾಗಿ ಹಾಕಿದ್ರು. ನಮ್ಮ ಮನೆ ದೇವರು ಮಳವಳ್ಳಿಲೇ ಇರೋದು. ಅದಕ್ಕೆ ವರ್ಷ ವರ್ಷ ಹಬ್ಬಕ್ಕೆ ನಾವು ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ತಾಯಿದ್ದೀವಿ. ಅದೇ ರೀತಿ ಈ ವರ್ಷವೂ ಹೋಗಿದ್ದೆ ಆಫೀಸ್ ಮುಗಿಸ್ಕೊಂಡು. ಹಾಗೆ ನಾನು ಕಾರ್ತಿ, ಅತ್ತೆ ಆ್ಯಂಡ್ ಯದು ಇಷ್ಟು ಜನ ಹೋಗಿದ್ವಿ. ಲೈಟಿಂಗ್ಸ್ ಚೆನ್ನಾಗಿ ಹಾಕಿದ್ರು ಆ್ಯಂಡ್ ಫುಲ್ಲು ರಶ್ ಇತ್ತು, ಹಬ್ಬ ಅಲ್ವಾ, ಫುಲ್ ರಶ್ ಇತ್ತು. ಇದೇ ದೇವಸ್ಥಾನದಲ್ಲಿ ಸಿಡಿ ಮಾಡೋದು. ಆದರೆ ನಮ್ಮ ಮನೆ ದೇವ್ರು ಇದಲ್ಲ, ಹೂಮಾಲೆ ಆರ್ಸಮ್ಮ ಅಂತ, ಅದು ಮಳವಳ್ಳಿಲೇ ಇರೋದು. ಆ್ಯಂಡ್ ರಾವಳೇಶ್ವರ, ಅದೂ ಮಳವಳ್ಳಿಲೇ ಇರೋದು. ಅದಕ್ಕೆ ರಾವಳೇಶ್ವರ ಐದು ಗಂಟೆಗೆ ಕ್ಲೋಸ್ ಆಗಿರುತ್ತೆ, ಅದಕ್ಕೆ ಅಲ್ಲಿ ಹೋಗಲಿಲ್ಲ. ಬರೀ ಎಂಟು ದೇವ್ರಿಗೆ ಮಾತ್ರ ಹೋಗೋಣ ಅಂತ ಹೋದ್ವಿ.
ಇಲ್ಲಿ ನೈಟೆಲ್ಲ ಹಬ್ಬ ಮಾಡ್ತಾರೆ, ಕೊಂಡ ಆ್ಯಂಡ್ ಸಿಡಿ. ಸ್ಯಾಟರ್ಡೆ ನಾನ್ ವೆಜ್ ಮಾಡಿರ್ತಾರೆ. ಆ್ಯಂಡ್ ತುಂಬ ಜನ ಹಬ್ಬಕ್ಕೂ ಹೇಳಿದ್ದಾರೆ, ಆದರೆ ನಾನು ಹೋಗಲ್ಲ, ಆಫೀಸ್ ಇದೆಯಲ್ಲ. ಆದಮೇಲೆ ನಮ್ಮೂರಲ್ಲೂ ಹಬ್ಬ ಇದೆ, ನಮ್ಮೂರಲ್ಲಿ ನಾನ್ ವೆಜ್ ತಿನ್ಕೊಂಡು ಹೋಗೋ ಹಾಗಿಲ್ಲ, ಅದಕ್ಕೆ ನಾನು ಹೋಗ್ತಾಯಿಲ್ಲ ಈ ಸಲ. ಆ್ಯಂಡ್ ನೆಕ್ಸ್ಟು ಅದು ಮುಗಿಸ್ಕೊಂಡು ಅಲ್ಲೇ ಜಾತ್ರೆ ಎಲ್ಲ ನೋಡ್ಕೊಂಡು ಬಂದ್ವಿ. ಯದು ಅಂತೂ ಅಮ್ಮ ಕೂರಿಸು ನಾನು ಆಟ ಆಡ್ತೀನಿ ಅಂತ ಹೇಳ್ತಾ ಇದ್ದ. ಆಮೇಲೆ ಕೂತ್ಕೊಳ್ಳೋವರೆಗೆ ಕೂತ್ಕೊಂಡ್ಮೇಲೆ ಆಡಲ್ಲ, ಅದಕ್ಕೆ ನೀನು ಆಟ ಆಡಲ್ಲ ಬಿಡಪ್ಪ ಅಂತ ನಾನು ಕೂರಿಸ್ಲಿಲ್ಲ. ಹಾಗೆ ಅವನಿಗೆ ಏನಂದರೆ ಊದುತ್ತಾರಲ್ಲ, ಬಬಲ್ಸ್ ಬರುತ್ತಲ್ಲ, ಅದು ಬೇಕು ಅಂತಿದ್ದ. ಅದು ತಗೊಟ್ರೆ ಮನೆಯೆಲ್ಲ ಗಲೀಜು ಮಾಡಿಬಿಡ್ತಾನೆ. ಅದಕ್ಕೆ ಹೇಗೋ ಕನ್ವಿನ್ಸ್ ಮಾಡಿ ಆಮೇಲೆ ತಗೊಡ್ತೀವಿ ಅಂತ ಕರ್ಕೊಂಡು ವಾಪಸ್ ಬಂದ್ವಿ. ನಾವು ತ್ರೀ ಟೆಂಪಲ್ಗೆ ಹೋಗಿದ್ವಿ, ಸಿಡಿ ಮಾಡ್ತಾರಲ್ಲ ಅಲ್ಲಿ. ಅದಾದಮೇಲೆ ನೆಕ್ಸ್ಟ್ ಬಂದು ನಮ್ಮ ಮನೆ ದೇವರು ಉಮಲೆ ಅರಸಮ್ಮಂಗೆ ಹೋಗಿ ಪೂಜೆ ಮಾಡಿಸ್ಕೊಂಡು, ಅದಾದಮೇಲೆ ದಂಡಿನ ಮಾರಮ್ಮ ಮಳವಳ್ಳಿಲಿ ಫೇಮಸ್, ಎಲ್ಲರಿಗೂ ಗೊತ್ತಿರುತ್ತೆ, ಆ ಟೆಂಪಲ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಆ್ಯಂಡ್ ಈ ರೀತಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ಮನೆ ದೇವ್ರು ಬಂದು ಇದೇನೆ, ಇವಾಗ ಕಾಣಿಸ್ತಾ ಇದೆಯಲ್ಲ ಇದೇ ನಮ್ಮ ಮನೆ ದೇವರು, ಹೆಣ್ಣು ದೇವರು. ಆ್ಯಂಡ್ ನಾವು ಎಲ್ಲ ದಂಡಿನ ಮಾರಮ್ಮಂಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye, see in the next video.